21 ಭಾನುವಾರ ಸಂಜೆ 5 ಗಂಟೆಗೆ ಮುಕ್ತಾಯ ಆಗುತ್ತೆ. ಒಂದಿಷ್ಟು ದಿಟ್ಟ ನಿರ್ಧಾರಗಳನ್ನು ನಾನು ಕೈಗೊಂಡಿದ್ದೀನಿ.
2 ವರ್ಷದ ಅವಧಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ತೃಪ್ತಿ ತಂದಿರಬಹುದು, ಆದರೆ ಚಿಕ್ಕಮಗಳೂರಿನ ಸಾರ್ವಜನಿಕರಿಗಲ್ಲ. ಅವ್ರ ಕುಟುಂಬದವರಿಗೆ ಹೊಸ ಕಾರ್ ಬಂದಿದೆ, ತೃಪ್ತಿ ತಂದಿದೆ. ಕುಟುಂಬದವರಿಗೆ ಚಿನ್ನ ಬೆಳ್ಳಿ ರತ್ನಗಳು ಸಿಕ್ಕಿರ್ಬೋದು, ತೃಪ್ತಿ ತಂದಿದೆ. ಅವ್ರ ಕುಟುಂಬದವರ ಹೆಸರಲ್ಲಿ ಬೇನಾಮಿ ಹೆಸರಲ್ಲಿ ಸೈಟ್ಗಳು ಮಾಡಿದ್ದಾರೆ, ತೃಪ್ತಿ ತಂದಿದೆ.
ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಅವರ ಅಧಿಕಾರ ಅವಧಿ ಮುಕ್ತಾಯಗೊಂಡಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿದ ಅಧ್ಯಕ್ಷರು ತಮ್ಮ ಆಡಳಿತಾವಧಿಯ 2.5 ವರ್ಷಗಳು ಪಾರದರ್ಶಕ ಆಡಳಿತವನ್ನ ನೀಡಿದ್ದು, ನಗರ ಅಭಿವೃದ್ಧಿಗಾಗಿ ಶ್ರಮಿಸಿ ಮಾದರಿ ಆಡಳಿತವನ್ನ ನೀಡಿದ್ದೇನೆ ಎಂದು ಹೇಳಿದ್ರು. ಇನ್ನು ಇದನ್ನ ತೀವ್ರವಾಗಿ ಖಂಡಿಸಿರುವ ನಗರಸಭೆ ಸದಸ್ಯರಾದ ಟಿ.ರಾಜಶೇಖರ್ ಅವರು ವರಸಿದ್ದಿ ವೇಣುಗೋಪಾಲ್ ಅವರ ವಿರುದ್ಧ ಆರೋಪಗಳ ಬಾಣಗಳನ್ನೇ ಬಿಟ್ಟರು. ಈ ಸಂಬಂಧ ನಗರದಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿದ ನಗರಸಭೆ ಸದಸ್ಯರು ಅಧ್ಯಕ್ಷರ ಆಡಳಿತದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಗರಸಭೆಯ ಇತಿಹಾಸದಲ್ಲಿ ಹಿಂದೆಂದೂ ಕೇಳಿ ಕಂಡರಿಯದ ಭ್ರಷ್ಟಾಚಾರ ನಡೆದಿದ್ದು, ಮೊಂಡಾಟವಾಡುತ್ತಲೇ ಅಧಿಕಾರ ಪೂರೈಸಿದ ವರಸಿದ್ದಿ ವೇಣುಗೋಪಾಲ್ ಚಿಕ್ಕಮಗಳೂರು ನಗರವನ್ನ ಅಭಿವೃದ್ಧಿಪಡಿಸದೆ ಕೇವಲ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆಂದು ಆರೋಪಿಸಿದ್ರು.
ಈಗಿರತಕ್ಕಂಥ ವರಸಿದ್ದಿ ವೇಣುಗೋಪಾಲ್ ಅವರು ನಾವು ಚಿಕ್ಕಮಗಳೂರು ಇತಿಹಾಸದಲ್ಲೇ ಕಂಡು ಇಲ್ಲ ಕೇಳು ಇಲ್ಲ ಅಷ್ಟು ಭ್ರಷ್ಟಾಚಾರವನ್ನು ಅವರ ಅವಧಿಯಲ್ಲಿ ಮಾಡಿದ್ದಾರೆ. ಈ ಎಲ್ಲ ಟಾಯ್ಲೆಟ್ಸಿನ ಬಿಲ್ಗಳು ಅವು ಇವು ಎಲ್ಲ ಈ ಕಾಮಗಾರಿಗಳ ಬಿಲ್ಗಳು ಕೊಡ್ಬೋದು ಅನ್ನೋ ದೃಷ್ಟಿಯಿಂದ ಟ್ಯಾಕ್ಸ್ ಕಲೆಕ್ಷನ್ ಕಡೆ ಚೂರು ಗಮನನೂ ಜಾಸ್ತಿ ಕೊಟ್ಟಿದ್ದಾರೆ, ಕಲೆಕ್ಷನ್ನು ಜಾಸ್ತಿ ಆಗಿದೆ. ಆದರೆ ಅಕೌಂಟಲ್ಲಿ ದುಡ್ಡು ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಕೌಂಟನ್ನು 0 ಮಾಡಿದ್ದಾರೆ. ನಗರಸಭೆಯ ಕಾರನ್ನು ಬೇಕಾಬಿಟ್ಟಿ ಉಪಯೋಗಿಸೋದು, ಫ್ಯಾಮಿಲಿ ಟ್ರಿಪ್ ಹೋಗೋದು, ಅಗ್ನಿ ಪರೀಕ್ಷೆ ಚಿಕ್ಕಮಗಳೂರು ಜನರ ಹಿತದೃಷ್ಟಿಯಿಂದ ಫೇಸ್ ಮಾಡಿಲ್ಲ ಅವರು. ಅಧಿಕಾರದಲ್ಲಿ ಉಳಿಯೋ ಆಸೆಗೋಸ್ಕರ, ಭ್ರಷ್ಟಾಚಾರ ಮಾಡೋಕ್ಕೋಸ್ಕರ, ತಮ್ಮ ಜೀವನ ಮಾಡೋಕ್ಕೋಸ್ಕರ ಅಗ್ನಿ ಪರೀಕ್ಷೆಯನ್ನು ಫೇಸ್ ಮಾಡಿದ್ದೀನಿ ಅಂತ ತಮ್ಮ ಮುಂದೆ ನಿನ್ನೆ ಅಳಲನ್ನು ತೋಡ್ಕೊಂಡಿದ್ದಾರೆ. ಇವ್ರ ಹಿಂದೆ ಇದ್ದ ಆಡಳಿತ MG ರಸ್ತೆಯಲ್ಲಿ ಒಂದು ಮಳಿಗೆ ಮಾಡಿತ್ತು, ಕತ್ರಿಮರಮ್ಮ ದೇವಸ್ಥಾನದ ಹತ್ರ ಒಂದು ಮಳಿಗೆ ಮಾಡಿತ್ತು. ಇವ್ರು ಕೂತ ಒಂದೇ ತಿಂಗಳಿಗೆ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದನ್ನು ಟೇಪ್ ಕಟ್ಟಿಂಗು ಇವ್ರು ಕೂತ ಒಂದು ತಿಂಗಳಿಗೆ ಮಾಡಿದ್ದಾರೆ. ಕಳೆದ 2.5 ವರ್ಷದಿಂದ ಬಾಡಿಗೆಗೆ ಕೊಡ್ದೇ ನಗರಸಭೆಗೆ ಒಂದು 2.5 ವರ್ಷದ ಬಾಡಿಗೆಯನ್ನು ನಷ್ಟವನ್ನು ನಗರಸಭೆ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಸೇರಿ ಮಾಡಿದ್ದಾರೆ. ಹೊಸ ಯೋಜನೆಗಳನ್ನ ಚಿಕ್ಕಮಗಳೂರಿಗೆ ಕಳೆದ 2.5 ವರ್ಷದಲ್ಲಿ, ಅದ್ರ ಹಿಂದೆ ಇದ್ದಂಥ ಶಿಲ್ಪಾ ರಾಜಶೇಖರ್ ಅವರ ಅವಧಿನಲ್ಲಿ ಕತ್ರಿಮಾರಮ್ಮ ದೇವಸ್ಥಾನದ ಕಾಮಗಾರಿ ಆಗಿದ್ದು ಮತ್ತು MG ರಸ್ತೆಯ ಕಾಮಗಾರಿ ಆಗಿರೋದು. ನಗರಸಭೆಗೆ ಇವತ್ತು ಹರಾಜು ಹಾಕಿದ್ರು 1-1.5 ಕೋಟಿ ವರ್ಷಕ್ಕೆ ವರಮಾನ ಬರ್ತದೆ. ಆ ರೀತಿ ಚಿಕ್ಕಮಗಳೂರಿನಲ್ಲಿ ಶಾಶ್ವತವಾಗಿ ಉಳಿಯಂಥ ಬಿಲ್ಡಿಂಗ್ ಯಾವ್ದಾದ್ರು 2.5 ವರ್ಷದಲ್ಲಿ ಮಾಡಿದಾರಾ? ಯಾವುದನ್ನು ಈ ಟಾಯ್ಲೆಟ್ಗಳು ಬಿಟ್ಟರೆ ಅವರೇ ಹೇಳಿದ್ದಾರೆ ನಿನ್ನೆ, ಶೌಚಾಲಯಗಳು ಬಿಟ್ಟರೆ ನಾನು ಯಾವುದು ಮಾಡಿಲ್ಲ. ಇಡೀ ಸಭೆಯಲ್ಲಿ UGD ಮತ್ತು ಅಮೃತ ಯೋಜನೆನ ಹ್ಯಾಂಡ್ ಓವರ್ ಮಾಡ್ಕೋಬೇಡಿ ಅಂತ ನಾವು ವಿರೋಧವನ್ನು ವ್ಯಕ್ತಪಡಿಸಿದ್ವಿ. ಅವತ್ತು ತಾವೆಲ್ಲ ಇದ್ರಿ.
ಕಾಂಗ್ರೆಸ್ನ ಕೆಲವು ಸದಸ್ಯರು ಬೆಂಬಲವನ್ನು ಕೊಟ್ಟರು, ಕೊಡಿ ಅವರಿಗೆ ಲೆಟ್ರು ವಹಿಸ್ಕೊಳ್ಳಿ ಅಂತೇಳಿ. ನಾವೆಲ್ಲ ವಿರೋಧ ಮಾಡಿದ್ವಿ. ಇವತ್ತು ಏನಾಗಿದೆ ಪರಿಸ್ಥಿತಿ? ಇವತ್ತು ಹೆಚ್ಚಿನಲ್ಲಿ 50-60 ಲಕ್ಷ ರೂಪಾಯಿದು ಮೋಟ್ರ್ ಹಾಳಾಗಿದೆ. 1 ಕೋಟಿ ರೂಪಾಯಿ UGD ಕಾಮಗಾರಿಗೆ ಟೆಂಡರ್ ಕರೆದಿದ್ದಾರೆ, ಈ ಬುಕ್ಕಲ್ಲಿದೆ. 1 ಕೋಟಿ ರೂಪಾಯಿಗೆ ಟೆಂಡರ್ ಕರೆದಿದ್ದಾರೆ, ಅಪ್ರೂವಲ್ ಕೇಳಿದ್ದಾರೆ, ನಾವು ಮೊನ್ನೆ ಕೊಟ್ಟಿಲ್ಲ. ಅಮೃತ ಯೋಜನೆ ನೀರು ಯಾರ್ಯಾರ ಮನೆಗೆ ಎಷ್ಟೆಷ್ಟು ಬರ್ತಾಯಿದೆ, ಈ ಮೋಟ್ರುಗಳು ಹಾಳಾಗೋದು, ಇದನ್ನೆಲ್ಲ ಮೇಂಟೆನೆನ್ಸು 3 ವರ್ಷ ಅಮೃತ ಯೋಜನೆಯವ್ರು ಮಾಡಬೇಕಿತ್ತು. ಈಗ ಅವ್ರೇನು ಮಾಡಿದರು, ಅಧ್ಯಕ್ಷರನ್ನು ಕಮಿಷನರ್ನು ಪುಸ್ಲಾಯಿಸಿ ಅದೇನು ಮಂತ್ರ ಮಾಡಿದ್ರೋ ನಮಗೂ ಗೊತ್ತಿಲ್ಲ. ರಿಸೀವ್ ಮಾಡ್ಕೊಳ್ಳೋಂಗೆ ನಗರಸಭೆಯವ್ರು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋಂಗೆ ಮಾಡಿ ಅವ್ರು ಕೈ ತೊಳ್ಕೊಂಡ್ರು ಅಮೃತ ಯೋಜನೆಯವರು, KVDC ಅವರು. ಅದರ ಕಾರಣ ವರ್ಷಕ್ಕೆ 1.5 ಕೋಟಿ ರೂಪಾಯಿ ನಗರಸಭೆ ಮೇಲೆ ಹೊರೆ ಬೀಳ್ತಾ ಇದೆ. ಅವರ ಏಕಪಕ್ಷೀಯ ನಿರ್ಣಯಗಳು ನಮ್ಮ ನಗರಸಭೆಯನ್ನು ಅಧೋಗತಿಗೆ ತಗೊಂಡೋಗಿದೆ. ಯಾವುದೇ ಅಭಿವೃದ್ಧಿ ಇಲ್ಲದೆ ಕಳೆದ 2 ವರ್ಷದ 1.5 ವರ್ಷದಿಂದ ಈ ಸರ್ಕಾರ ಬಂದ ಮೇಲೆ ಶಾಸಕರನ್ನ ಇಟ್ಕೊಂಡು ನಗರಸಭೆ ಸದಸ್ಯರನ್ನ ಕಾನ್ಫಿಡೆನ್ಸಿಗೆ ತೊಗೊಂಡು ಯಾವುದೇ ಥರದ ಅನುದಾನ ತರೋದಕ್ಕೆ ಪ್ರಯತ್ನವೂ ಮಾಡಿಲ್ಲ, ಅನುದಾನ ಸ್ಪೆಷಲ್ ಗ್ರ್ಯಾಂಟ್ ಯಾವುದನ್ನು ತಂದೂ ಇಲ್ಲ. ಬರೀ ತೋರಿಕೆಗೋಸ್ಕರ JCB ಬಾಬಾ ಅಂತ ಹೆಸರು ತಗೊಂಡು ಚರಂಡಿ ಕ್ಲೀನ್ ಮಾಡಿ ಇಲ್ಲಿ ಕೂತಿರೋರು ಯಾರ ವಾರ್ಡ್ಗಳಿಗೂ ಒಂದು ದಿವಸನೂ ಗ್ಯಾಂಗ್ ವರ್ಕ್ ಬಿಟ್ಟಿಲ್ಲ. ಎಲ್ಲೋ ಪತ್ರಿಕೆಯಲ್ಲಿ ಬರೋ ಆಸೆಗೋಸ್ಕರ, ಜನಗಳಿಗೆ ತೋರ್ಸೋಕ್ಕೋಸ್ಕರ ಎಲ್ಲೋ ಒಂದು 2-3 ವಾರ್ಡಲ್ಲಿ ಬಿಡೋದು, ಅದರಿಂದ ನನಗೆ ಒಳ್ಳೆಯ ಹೆಸರು ಬಂತು ಅಂತ ಬಿಲ್ಡಪ್ ಕೊಡೋದು. ಚಿಕ್ಕಮಗಳೂರು ನಗರಸಭೆ ಇವರ ಆಡಳಿತ ಅವಧಿಯಲ್ಲಿ ಭ್ರಷ್ಟಾಚಾರದ ಕೂಪ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು RG ರಸ್ತೆ, ಚಿಕ್ಕಮಗಳೂರು.